ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಈ ಹಿಂದೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡರೂ ಸಹ ಸರ್ಕಾರ ಕುಂಟು ನೆಪವನ್ನು ಹೇಳುತ್ತಾ ನಮ್ಮ ಸಮಸ್ಯೆಗಳನ್ನು ಸ್ಪಂದಿಸಲು ವಿಫಲವಾಗಿದೆ. ಕಾರಣ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವು ಕರೆ ನೀಡಿದ್ದೇವೆ. ನಮ್ಮ ಸಮಸ್ಯೆ ಬಗೆಹರಿಯುವವರೆಗೂ ಈ ಒಂದು ಮುಷ್ಕರ ಮುಂದುವರಿಯಲಿದೆ ಎಂದು ಗಂಗಾಧರ ಜೂಲಗುಡ್ಡ, ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ವಿಜಯಪುರ ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಈ ಒಂದು ಮುಷ್ಕರ ಹಮ್ಮಿಕೊಂಡು ಮಾತನಾಡಿದರು. ಈ ವೇಳೆ ರಿಯಾಜ್ ನಾಯ್ಕೋಡಿ ಅವರು ಮಾತನಾಡಿದರು. ಈ ವೇಳೆ ರಾಮು ಹೊಸೂರ, ಮನೋಜ್ ರಾಠೋಡ್, ತಾಲೂಕಾ ಅಧ್ಯಕ್ಷರು, ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಮುದ್ದೇಬಿಹಾಳ, ಸುನಿಲ್ ರಾಠೋಡ, ಎಎಸ್ ಬಾಬಾನಗರ, ಶ್ರೀನಿವಾಸ್ ಹುನಗುಂದ, ಅಧ್ಯಕ್ಷರು, ತಾಲೂಕಾ ಕಂದಾಯ ನೌಕರರ ಸಂಘ ಮುದ್ದೇಬಿಹಾಳ, ದೇವರಾಜ್ ಗುರಿಕಾರ, ರಫೀಕ್ ಮುಲ್ಲಾ, ಬಿಕೆ ನಂದಗೊಂಡ, ಎಚ್ ಸಿ ಕೊರಟು ಹಾಗೂ ಆರತಿ ಬಳವಾಟ, ಅನುಪಮಾ ಪೂಜಾರಿ, ಗಂಗಮ್ಮ ಕುಂಬಾರ ಹಾಗೂ ಕಾವ್ಯ ಮುಲ್ಲಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ರಾಜ್ಯ ಸಂಘದ ಕರೆಗೆ ಒಗೊಟ್ಟು ಇಂದು ರಾಜ್ಯದ ಎರಡುನೂರ ಮೂವತ್ತೇಳು ತಾಲೂಕುಗಳಲ್ಲಿಯೂ ಕೂಡ ರಾಜ್ಯಾದ್ಯಂತ ಎರಡನೇ ಹಂತದ ನಾವು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಮೊದಲ ಹಂತವಾಗಿ ನಾವು ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂರನೇ ತಾರೀಕಿನವರೆಗೆ ಕಳೆದ ಆ, ಒಟ್ಟು ಎಂಟು ದಿನಗಳ ಕಾಲ ನಾವು ಮುಷ್ಕರವನ್ನು ಕೈಗೊಂಡಿದ್ದೆವು. ವಿವಿಧ ಬೇಡಿಕೆ, ನ್ಯಾಯಯುತ ಬೇಡಿಕೆಗಳಿಗೋಸ್ಕರ ನಾವು ಕೈಗೊಂಡಾಗ ಯಾವುದೇ ರೀತಿ ಬೇಡಿಕೆಗಳು ಆ, ಸರ್ಕಾರ ಮಟ್ಟದಲ್ಲಿ ಭರವಸೆ ನೀಡಿದ್ರು ಈಡೇರಿಸ್ತೀವಿ, ಒಂದು ಒಂದು ತಿಂಗಳ ಕಾಲಾವಕಾಶ ತೆಗೆದುಕೊಂಡು ಈಗ ಮೂರು ನಾಲ್ಕು ತಿಂಗಳ ಆದರೂ ಕೂಡ ಯಾವುದೇ ರೀತಿ ಬೇ- ಬೇಡಿಕೆಗಳು ಈಡೇರಿಕೆ ಆಗಿಲ್ಲ. ಈ ಉದ್ದೇಶದಿಂದ ಮಾನ್ಯ ರಾಜ್ಯಾಧ್ಯಕ್ಷರು ಶ್ರೀ ಯೋಗೇಶ್ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿಣಿ ಮಾಡಿ ನಾವು ರಾಜ್ಯಾದ್ಯಂತ ಮುಷ್ಕರವನ್ನು ಕೈಗೊಂಡು ಕೈಗೊಳ್ಳಬೇಕು ಅಂತ ನಿರ್ಧಾರ ಮಾಡಿ ಇಂದು ಹತ್ತನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿವರೆಗೆ ನಾವು ಮುಷ್ಕರವನ್ನು ಕೈಗೊಳ್ಳುತ್ತಿದ್ದೇವೆ. ನಮ್ಮ ಬೇಡಿಕೆಗಳು ಆ, ಗ್ರಾಮ ಆಡಳಿತಾಧಿಕಾರಿಗಳು ಅಂದರೆ ಕ್ಷೇತ್ರ ಮಟ್ಟದಲ್ಲಿ ಪ್ರತಿನಿತ್ಯ ದೈನಂದಿನವಾಗಿ ನಾವು ಸಾರ್ವಜನಿಕ ವಲಯದಲ್ಲಿ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗಿರ್ತದೆ. ಯಾವುದೇ ರೀತಿ ಕೂತ್- ಕುಳಿತುಕೊಳ್ಳಿಕ್ಕೆ ನಮಗೆ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಕಚೇರಿ ವ್ಯವಸ್ಥೆ ಇಲ್ಲ, ಕುರ್ಚಿ ಟೇಬಲ್ ಇಲ್ಲ, ಬರೀಲಿಕ್ಕೆ ಪೆನ್ನು ಪೇಪರ್ ಎಲ್ಲ ಕೂಡ ನಮ್ಮ ಸಂಬಳದ ಹಣದಲ್ಲಿಯೇ ನಾವು ತೆಗೆದುಕೊಂಡು ಆ, ಕರ್ತವ್ಯ ನಿರ್ವ ನಿರ್ವಹಿಸುವ ಅನಿವಾರ್ಯತೆ ಇದೆ. ಆಮೇಲೆ ಇಪ್ಪತ್ತರಿಂದ ಇಪ್ಪತ್ತೆರಡು ಮೊಬೈಲ್ ಆ್ಯಪ್ನಲ್ಲಿ ನಾವು ಸರ್ಕಾರದ ಕೆಲಸವನ್ನು, ಸಾರ್ವಜನಿಕರ ಕೆಲಸವನ್ನು ಮಾಡಬೇಕಾಗಿದೆ. ಯಾವುದೇ ರೀತಿ ನಮಗೆ ಸರ್ಕಾರದಿಂದ ಮೊಬೈಲ್ ಇಲ್ಲ, ಡೇಟಾ ಇಲ್ಲ, ಯಾವುದೇ ಇಲ್ಲ. ಅದು ಕೂಡ ನಮ್ಮ ವೈಯಕ್ತಿಕ ಸಂಬಳದ ಹಣದಲ್ಲಿಯೇ ನಾವು ಮಾಡುತ್ತಿದ್ದೇವೆ. ಹೀಗಾಗಿ ಇದು ಇದಲ್ಲದೆ ಬಹುಮುಖ್ಯವಾಗಿ ಪೌತಿ ಆಂದೋಲನ ಅಂತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಒಂದು ಆಂದೋಲನ ವ್ಯಾ- ಆ ಆ್ಯಪನ್ನು ತಂದು ತಂದಿರ್ತಾರೆ ಕ- ಮಾನ್ಯ ಕಂದಾಯ ಸಚಿವರು. ಅದರಿಂದ ಆ, ಒಳ್ಳೆಯದು, ಒಳಿತಿಗಿಂತ ಕೆಡುಕುಗಳೇ ಜಾಸ್ತಿ ಇದೆ. ಸುಮಾರು ರಾಜ್ಯದಲ್ಲಿ ಐವತ್ತೈದು ಪಾಯಿಂಟ್ ಐದು ಲಕ್ಷ ಅಂದರೆ ಐವತ್ತೈದು ಲಕ್ಷಕ್ಕಿಂತ ಮೇಲ್ಪಟ್ಟು ಮೃತ ವಾರಸ್ ಮೃತರು ಪಹಣಿಯಲ್ಲಿ ಇರುವುದು ಇರುವುದನ್ನು ನಾವು ಪತ್ತೆ ಮಾಡಲಾಗಿದೆ ಆಧಾರ ಸೀಡಿಂಗ್ ಸಮಯದಲ್ಲಿ. ಆ ಐವತ್ತೈದು ಲಕ್ಷ ಇದನ್ನು ಕೂಡ ನಾವು ಮಷಿನ್ ಮಾದರಿಯಲ್ಲಿ ಆ ಆಂದೋಲನ ಭೌತಿ ಆ್ಯಪ್ನಲ್ಲಿ ಆಂದೋಲನ ಮೂಲಕವಾಗಿ ನಾವು ಮಾಡಬೇಕು ಅಂತ ಸರ್ಕಾರ ನಮಗೆ ವಹಿಸಿರುವುದರಿಂದ ಅದರಲ್ಲಿ ಏನು ತೊಂದರೆ ಆಗ್ತದೆ ಸಾರ್ವಜನಿಕರಿಗೆ ಅಂದರೆ, ಕೆಲವರು ನ್ಯಾಯಯುತವಾಗಿ ವಾರಸ್ದಾರರು ಕೆಲವರು ಬೇರೆ ಕಡೆ ಇರ್ತಾರೆ, ಇನ್ನು ಕೆಲವರು ಬೇರೆ ರಾಜ್ಯದಲ್ಲಿ ದುಡಿಲಿಕ್ಕೆ ಹೋಗಿರ್ತಾರೆ. ಈಗ ಅವ್ರ ಮನೆ ಮನೆ ಹೋಗಿ ವಾರಸ ಮಾಡ್ರಿ ಅಂತೇಳಿ ಸರ್ಕಾರ ನಮಗೆ ಒತ್ತಡ ಹಾಕ್ತಾ ಇದೆ. ಹಾಗೆ ಅವಸರ ಅವಸರದಲ್ಲಿ ನಾವು ಒತ್ತಡದಲ್ಲಿ ಆ ವಾರಸ ಮಾಡ್ಲಿಕ್ಕೆ ಹೋದ್ರೆ ಕೆಲವು ನ್ಯಾಯಯುತವಾಗಿ ಬರ್ತಕ್ಕಂಥ ವಾರಸ್ದಾರರು ಬಿಟ್ಟು ಹೋದ್ರೆ ಆ ಆ ಸಾರ್ವಜನಿಕರಿಗೆ, ಆ ರೈತರಿಗೆ ತೊಂದರೆ ಆಗ್ತದೆ. ಅದಕ್ಕೆ ದಯವಿಟ್ಟು ಆ ರೀತಿ ಬೇಡ. ಏನು ಲೀಗಲ್ ಆಗಿ ನಾವು ಪ್ರೊಸೀಜರ್ ಪ್ರಕಾರ ಏನು ಪ್ರತಿನಿತ್ಯ ವಾರಸ ಮಾಡ್ತಾ ಇದೀವಿ, ಅವ್ರು ಅರ್ಜಿ ಕೊಡ್ತಾರೆ ಸಾರ್ವಜನಿಕರು, ನಾವು ಅದರ ಪ್ರತಿಯಾಗಿ ನಾವು ಸ್ಥಳ ತನಿಖೆ ಮಾಡಿ ಸರಿ ಯಾವುದು ತಪ್ಪು ಯಾವುದು ವಿಚಾರ ಮಾಡಿ ನಾವು ವಾರಸ ಮಾಡ್ತಾ ಇದ್ದೇವೆ. ಅದು ಕ್ರಮ ಸರಿ ಇದೆ. ಹಾಗಾಗಿ ಈ ಆಂದೋಲನ ರೀತಿಯಲ್ಲಿ ಮಷಿನ್ ಮಾದರಿಯಲ್ಲಿ ಮಾಡೋದು ಬೇಡ ಅಂತಕ್ಕಂಥದ್ದು ಇದು ಮೊದಲನೇ ನಮ್ಮದು ವಿರೋಧ. ಇಲ್ಲಿ ವಾರ್ಷಿಕ ವೇತನ ಬಡ್ತಿಯನ್ನು ಜಸ್ಟ್ ಒಂದು ಮೀಟಿಂಗ್ ಅಟೆಂಡ್ ಆಗಿಲ್ಲ ಅನ್ನೋ ಒಂದೇ ಸಣ್ಣ ಕಾರಣ ಇಟ್ಕೊಂಡು ವಾರ್ಷಿಕ ವೇತನ ಬಡ್ತಿಯನ್ನು ತಡೆ ಹಿಡಿದಿದ್ದಾರೆ. ಹೀಗಾಗಿ ಅದನ್ನು ಕೂಡ ಕೂಡಲೇ ಹಿಂಪಡಿಬೇಕು ಅಂತಕ್ಕಂಥ ನಮ್ಮದು ಮುಷ್ಕರದ ಉದ್ದೇಶ. ನಮ್ಮ ಸುಮಾರು ಹದಿನೈದರಿಂದ ಹದಿನೆಂಟು ವರ್ಷಗಳ ಕಾಲ ಗ್ರಾಮಾಡಳಿತಾಧಿಕಾರಿಗಳು ಒಂದೇ ಹುದ್ದೆಯಲ್ಲಿ ನಾವು ಸೇವೆಯನ್ನು ಸಲ್ಲಿಸುವುದಾಗಿದೆ. ಯಾವುದೇ ರೀತಿ ನಮಗೆ ಪದೋನ್ನತಿ ಇಲ್ಲ. ಕೂಡಲೇ ಪಿಟಿ ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಮುನ್ನೂರ ಇಪ್ಪತ್ತಾರು ಅದು ದಾವೆ ನಡೆದಿದೆ. ಅದಕ್ಕೆ ಸರ್ಕಾರದ ತಮ್ಮ ಒಂದು ನಿಲುವನ್ನು ಕಳಿಸಿದ್ರೆ ಕೂಡಲೇ ಪದೋನ್ನತಿ ಪ್ರಾರಂಭ ಆಗ್ತದೆ. ಹೀಗಾಗಿ ಆ ಪದೋನ್ನತಿಯನ್ನು ಪ್ರಾರಂಭಿಸಬೇಕು. ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಗ್ರಾಮಾಡಳಿತಾಧಿಕಾರಿಗಳಿಗೆ ಪದೋನ್ನತಿನೇ ಇಲ್ಲ. ಹೀಗಾಗಿ ಈ ಪದೋನ್ನತಿಯನ್ನು ಪ್ರಾರಂಭಿಸಬೇಕು. ಇನ್ನು ಕೆಲವೊಂದಿಷ್ಟು ಮಹಿಳೆಯರಿಗೆ ಮತ್ತು ಅನಾರೋಗ್ಯದಲ್ಲಿರ್ತಕ್ಕಂಥವ್ರಿಗೆ, ಅಂಗವಿಕಲರಿಗೆ, ಮಾಜಿ ಸೈನಿಕರಿಗೆ ಯಾವುದೇ ರೀತಿ ಏನಾಗಿದೆ ಅಂದರೆ, ಮೊದಲು ನಿಯಮ ಹದಿನಾರು ಎ ಅಂತ ಇತ್ತು, ಅದನ್ನು ರದ್ದುಪಡಿಸಿ ವರ್ಗಾವಣೆಯನ್ನು ಬಂದ್ ಮಾಡ ಬಂದ್ ಮಾಡಲಾಗಿದೆ ಸರ್ ರಾಜ್ಯಾದ್ಯಂತ. ಆ ನಿಯಮ ಹದಿನಾರು ಎ ವರ್ಗಾವಣೆಯನ್ನು ಕೂಡಲೇ ಅದನ್ನು ಮರುಸ್ಥಾಪಿಸಬೇಕು, ಗ್ರಾಮಾಡಳಿತಾಧಿಕಾರಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ. ಈಗ ಹಾಗೇನೆ ನಿಯೋಜನೆ ಜಿನಿಯನ್ ಕೇಸ್ನಲ್ಲಿ ಕೂಡ ಮಹಿಳೆಯರು ಗರ್ಭಿಣಿಯರಿರ್ತಾರೆ, ನೌಕರಸ್ಥರು, ಆಮೇಲೆ ಅಂಗವಿಕಲರಿರ್ತಾರೆ. ಇಂಥ ಒಂದು ಸೀರಿಯಸ್ ಇಶ್ಯೂ ಇದ್ದಾಗಲೂ ಕೂಡ ನಿಯೋಜನೆ ರದ್ದು ಪಡಿಸಲಾಗಿದೆ. ಆ ನಿಯೋಜನೆಯನ್ನು ಮರುಚಾಲನೆ ಮಾಡಬೇಕು. ಹೀಗೆ ಹತ್ತು ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ನಾವು ಶಾಂತಿಯುತವಾಗಿ ಅದನ್ನು ಈಡೇ ಬೇಡಿಕೆ ಈಡೇರುವವರೆಗೂ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಗಂಗಾಧರ್ ಜೂಲಗುಡ್ಡ, ಜಿಲ್ಲಾಧ್ಯಕ್ಷರು, ಗ್ರಾಮ ಆಡಳಿತಾಧಿಕಾರಿಗಳ ಸಂಘ, ವಿಜಯಪುರ.
ಕಳೆದ ಸಲ ಒಂದನೇ ಮುಷ್ಕರ ಒಂದನೇ ಹಂತದ ಮುಷ್ಕರ ಮಾಡಿದಾಗ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ವಿ ಸರ್ಕಾರದ ಮುಂದೆ ಮತ್ತು ಸನ್ಮಾನ್ಯ ಕಂದಾಯ ಸಚಿವರ ಮುಂದೆ ಮತ್ತು ಸರ್ಕಾರದ ಮುಂದೆ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ವಿ. ನಾವು ಮೇನ್ ಆಗಿ ಇವತ್ತಿನವರೆಗೂ ಅನಾದಿ ಕಾಲದಿಂದಲೂ ನಾವು ಕೆಲಸ ಮಾಡ್ತಾ ಬಂದಿದ್ವಿ ಗ್ರಾಮಾಡಳಿತ ಅಧಿಕಾರಿಗಳು. ಇವತ್ತಿನವರೆಗೂ ಎಲ್ಲ ಇಲಾಖೆಗೆ ಇಂಥ ನೌಕರಿ ಮಾಡಕ್ಕೆ ಹೋಗ್ತೀನಿ ಅಂತಂತಂದ್ರೆ ಇಂಥ ಕಚೇರಿ ಅಂತ ಐತಿ. ಇವತ್ತಿನವರೆಗೂ ನಮ್ಮ ತಲಾಟಿಗಳಿಗೆ, ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಕೆಲಸ ಮಾಡ್ತೀವಿ ಅಂತ ನಮಗೇನೂ ಕೂಡ ಕಚೇರಿ ಇಲ್ಲ, ಯಾವುದೇ ಕೂಡ ಸರ್ಕಾರದಿಂದ ಏನೂ ಸವಲತ್ತಿಲ್ಲ. ಆದರೂ ಅನೇಕ ಕೆಲಸಗಳನ್ನು ನಮ್ಮ ಮುಖೇನ ಸರ್ಕಾರ ಮಾಡಿಸ್ತಾ ಮಾಡ್ತಾ ಬಂದಿದೆ. ನಾವು ಇಲ್ಲಿವರೆಗೂ ಕೂಡ ಮಾಡ್ತಾ ಬಂದಿದ್ದೀವಿ. ನಮಗಿದನ್ನ ಕೊನೆಗೊಳಿಸಬೇಕು ಅಂತೇಳಿ ಒನ್ನ ಹಂತದಲ್ಲಿ ಹೋರಾಟದಲ್ಲಿ ನಾವು ಹಲವಾರು ಬೇಡಿಕೆಗಳನ್ನು ಪಟ್ಟಿಯನ್ನು ಸರ್ಕಾರಕ್ಕೆ ಕೊಟ್ವಿ. ನಮಗೆ ಈ ಥರ ಬೇಡಿಕೆಗಳಿದೆ, ನಾವು ಸಾರ್ವಜನಿಕ ಸೇವೆ ಮಾಡಲಿಕ್ಕೆ ಬಂದಿರೋದು, ಸಾರ್ವಜನಿಕ ಸೇವೆಯನ್ನು ನಾವು ಮಾಡ್ತೀವಿ, ಪ್ರಾಮಾಣಿಕವಾಗಿ ಸ್ಪಂದಿಸ್ತೀವಿ, ಇಲಾಖೆಗೆ ಒಳ್ಳೆಯ ಹೆಸರನ್ನು ತರ್ತೇವೆ, ನಮಗೆ ಈ ಥರ ಬೇಡಿಕೆಗಳಿದೆ, ನೀವು ಇದು ಮಾಡಿರಿ, ಪರಿಹಾರ ಮಾಡಿಕೊಡ್ರಿ ಅಂತ ಕೊಟ್ಟಾಗ ಸರ್ಕಾರ ಹೇಳಿತು, ಒಂದು ತಿಂಗಳಲ್ಲಿ ನಾವು ಅದಕ್ಕೆ ನಿಮಗೆ ಪರಿಹಾರವನ್ನು ಕೊಡ್ತೇವೆ, ನೀವು ಮುಷ್ಕರವನ್ನು ವಾಪಸ್ ತಗೊಳ್ರಿ ಅಂತೇಳಿ ಸನ್ಮಾನ್ಯ ಕಂದಾಯ ಸಚಿವರು, ಸನ್ಮಾನ್ಯ ನಮ್ಮ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ಮೇಡಮ್ ಅವರು ಕೂಡ ಅಧ್ಯಕ್ಷತೆಯಲ್ಲೂ ಕೂಡ ಈ ಭರವಸೆಗಳನ್ನು ನೀಡಿದರು. ಆದರೆ ಇವತ್ತಿನವರೆಗೂ ಕೂಡ ಸರ್ಕಾರ ನಮ್ಮೆಲ್ಲ ಸಾರ್ವಜನಿಕ ಕೆಲಸಗಳನ್ನು, ಇಂದ ಇಲಾಖೆ ಕೆಲಸಗಳನ್ನು ಆಂದೋಲನದ ರೀತಿಯಲ್ಲಿ ಮಾಡಿ, ರಾತ್ರೋರಾತ್ರಿ ಮಾಡಿ ಅಥವಾ ಇಷ್ಟು ದಿನದಲ್ಲಿ ಮಾಡಿ ಅಂತ ಗಡ್ಲೈನ್ ಡೆಡ್ಲೈನನ್ನು ಕೊಟ್ಟು ನಮ್ಮ ಕೈಯಲ್ಲಿ ಕೆಲಸ ಮಾಡಿಸುತ್ತೆ. ಆದರೆ ನಮ್ಮ ಕೆಲಸವನ್ನು ಮಾಡಲಿಕ್ಕೆ ಏನು ಮನಸ್ಸು ಮಾಡಿದರೆ ಒಂದಿನದಲ್ಲಿ ಆದೇಶಗಳು ಆಗ್ತಾವೆ. ಅಂಥ ಸಣ್ಣ ಪುಟ್ಟ ಬೇಡಿಕೆಗಳಿದೆ ನಮ್ಮ ಹತ್ರ, ನಮ್ಮ ನಮ್ಮ ಬೇಡಿಕೆಗಳು ಅಂಥವನ್ನ ಮಾಡಲಿಕ್ಕೆ ಸರ್ಕಾರ ಇಷ್ಟು ಮೀನಾಮೇಷ ಆಗ್ತಾ ಇದೆಯಲ್ಲ, ಇದಕ್ಕೆ ಸರ್ಕಾರಕ್ಕೆ ಯಾಕೋ ಮನಸ್ಸಿಲ್ಲ ಅಂತ ತಿಳ್ಕೊಂಡು ಇದು ಸರಿ ಕಾಣಲ್ಲ. ಇದು ಇಷ್ಟು ವರ್ಷ ನಾವು ಎಲ್ಲೆಲ್ಲೋ ಕುಂತು ಕೆಲಸ ಮಾಡಿ, ಬೀದಿಯಲ್ಲಿ ಕುಂತು, ಹಾದಿಯಲ್ಲಿ ಕುಂತು, ಎಲ್ಲೆಲ್ಲೋ ಕುಂತು ಕೆಲಸ ಮಾಡಿದ್ದೀವಿ, ಸರ್ಕಾರ ವತಿಯಿಂದ ಏನೂ ಕೊಡ್ತಾ ಇಲ್ಲ. ಇನ್ನು ಮುಂದೆ ಇದೇ ಥರ ಹೋದ್ರೆ ನಮ್ಗೆ ಎಲ್ಲ ಯಾರಿಗೂ ಕೂಡ ಲೈಫ್ ಇಲ್ಲ, ಬದುಕಿಲ್ಲ ಅಂತ ತಿಳ್ಕೊಂಡು ಮತ್ತೆ ಸರ್ಕಾರದ ಮೇಲೆ ಒತ್ತಡ ಹಾಕೋಕ್ಕೋಸ್ಕರ ಇವತ್ತು ಎರಡನೇ ಹಂತದ ಮುಷ್ಕರವನ್ನು ರಾಜ್ಯಾದ್ಯಂತ ಇವತ್ತಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಮುಷ್ಕರ ಮೊದಲನೆಯ ಹಂತದ ಮುಷ್ಕರಕ್ಕಿಂತ ವಿಭಿನ್ನವಾಗಿರುತ್ತೆ, ವಿಶಿಷ್ಟ ಆಗಿರುತ್ತೆ ಮತ್ತು ಪಳ್ಳು ಭರವಸೆಗಳಿಗೆ ಈ ಸಲ ನಾವು ಯಾವುದೇ ಕಿವಿ ಕೊಡ್ತಕ್ಕಂಥ ಇದು ಇಲ್ಲ. ನಾವು ಹೀಗಾಗಿ ಈ ಸಲ ಏನೇ ಭರವಸೆ ಇದು ಭರವಸೆ ಕೊಡೋದಿದ್ರೂ ಕೂಡ ಆದೇಶ ರೂಪದಲ್ಲೇ ಭರವಸೆಗಳು ಸಿಗಬೇಕು. ಅಂದಾಗ ಮಾತ್ರ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಹಿಂಪಡಿತೇವೆ. ಈ ಮುಖೇನ ನಾನು ಎಲ್ಲ ಮುದ್ದೇಬಿಹಾಳ ತಾಲೂಕಿನ ಸಾರ್ವಜನಿಕರಿಗೂ ರೈತ ಬಂಧುಗಳಿಗೂ ವಿನಂತಿಸಿಕೊಳ್ಳೋದಿಷ್ಟೇ, ನಾವು ಅನಿವಾರ್ಯವಾಗಿ ನಮ್ಮ ಒಂದು ಉಳಿವಿಗಾಗಿ, ನಮ್ಮ ಒಂದು ಅಸ್ತಿತ್ವಕ್ಕಾಗಿ ನಾವು ಹೋರಾಟ ಮಾಡಬೇಕು ಅಂತೇಳಿ ಕುಂತ್ಕೊಂಡಿದ್ದೀವಿ. ದಯವಿಟ್ಟು ತಾವು ಅಲ್ಲಿವರೆಗೂ ಕೂಡ ಈ ಹೋರಾಟ ಮುಗಿಯುವ ತನಕ ಸಹಕರಿಸಬೇಕು ಅಂತ ಕೇಳ್ಕೊತೇನೆ.